ಬಂಗ್ಲೆ ಗುಡ್ಡದ ಭೂತ ಈ ಟಾಪಿಕ್ ನಲ್ಲಿ ಈಗ ಒಂದಷ್ಟು ಬೆಳವಣಿಗೆಗಳಾಗಿದೆ. ಆ ಬೆಳವಣಿಗೆಗಳನ್ನ ನಾನು ಇವತ್ತು ಏನೇನಾಯ್ತು ಅಂತ ಹೇಳಲೇಬೇಕು, ಹೇಳ್ತಾ ಇದ್ದೀವಿ. ಪ್ರತಿನಿತ್ಯ ಏನೇನ್ ಆಗುತ್ತೆ ಧರ್ಮಸ್ಥಳಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಅದನ್ನು ಹೇಳ್ತೀವಿ.
ಎಸ್, ಅವರು ಎಸ್,
ನಾವು ಅವ್ರ ಪರನೂ ಇಲ್ಲ, ಇವ್ರ ಪರನೂ ಇಲ್ಲ, ಅವ್ರ ವಿರುದ್ಧನೂ ಇಲ್ಲ, ಇವ್ರ ವಿರುದ್ಧನೂ ಇಲ್ಲ. ಆದ್ರೆ ದಿನನಿತ್ಯ ಏನ್ ಆಗುತ್ತೆ ಅದನ್ನ ನಾವು ಹೇಳ್ತೀವಿ. ನಾವು ಯಾವತ್ತಿದ್ರು ಕೂಡ ಎಂದೆಂದಿಗೂ ಕೂಡ ಸೌಜನ್ಯಾಳ ಪರ, ನಾವು ಅದ್ರ ಬಗ್ಗೆ ನಾವು ಇದ್ ಮಾಡಕ್ ಹೋಗಲ್ಲ.
ಹೌದು
ಆದ್ರೆ ಹಂಗಂತ ಕ್ಷೇತ್ರ ಅಂತ ಬಂದಾಗ ಕ್ಷೇತ್ರಕ್ಕೂ ಎಡವಟ್ಟು ಮಾಡ್ತಾರೆ ಅಂತಂದ್ರೆ ಅವ್ರ ವಿರುದ್ಧವೂ ಕೂಡ ನಾವಿರ್ತೀವಿ. ಯಾವುದೇ ಇಲ್ಲಿ ವ್ಯಕ್ತಿಗತವಾಗಿ ವ್ಯಕ್ತಿಪರ ಅಲ್ಲ, ಆದ್ರೆ ನಾವು ನ್ಯಾಯದ ಪರ. ಏನ್ ಆಗ್ತಾ ಇದೆ ಇಲ್ಲಿ ಈಗ ಎಸ್ ಐ ಟಿ ಅಧಿಕಾರಿಗಳಿಂದ ತನಿಖೆ ಮತ್ತು ಇವತ್ತು ಏನಾಗಿದೆ ಒಂದಷ್ಟು ಕ್ಯೂರಿಯಸ್ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬಸ್ಥರ ವಿರುದ್ಧ ಮಾನಹಾನಿ ವಿಡಿಯೋ ಮಾಡಿದರ ವಿಚಾರವಾಗಿ ಏನಾಗಿದೆ ಅದನ್ನ ನಾವು ಹೇಳ್ತೀವಿ. ನಾವ್ ಯಾ ನಾವು ಮುಂಚೆನೆ ಹೇಳ್ತಾ ಇದೀವಿ, ಯಾರ ಪರನೂ ಅಲ್ಲ, ಯಾರ ವಿರುದ್ಧನೂ ಅಲ್ಲ. ದೂತ ಸಮೀರ್ ಸೇರಿದಂತೆ ಮೂವರು ಯೂಟ್ಯೂಬರ್ಗಳಿಗೆ ಶಾಕ್. ಮೂರು ದಿನಗಳ ಒಳಗೆ ವಿಡಿಯೋ ಡಿಲೀಟ್ ಮಾಡುವಂತೆ ಕೋರ್ಟ್ ಆದೇಶ ಹೊರಡಿಸಿರೋದು. ನಾವು ನೀವು ಅಲ್ಲ, ಕೋರ್ಟ್. ಯಾರ ಆದೇಶ ಹೊರಡಿಸಿದ್ದು? ಕೋರ್ಟ್ ಆದೇಶ ಹೊರಡಿಸಿರೋದು. ಇದ್ರ ಬಗ್ಗೆ ನಾವು ಕಮೆಂಟ್ ಮಾಡಕ್ಕಾಗಲ್ಲ, ನೀವು ಕಮೆಂಟ್ ಮಾಡಕ್ ಹೋಗ್ಬೇಡಿ. ಕಮೆಂಟ್ ಮಾಡಿದ್ರೆ, ಅದ್ರ ವಿರುದ್ಧವಾಗಿ ಕಮೆಂಟ್ ಮಾಡಿದ್ರೆ ಇದು ನ್ಯಾಯಾಂಗ ಉಲ್ಲಂಘನೆ, ಕಂಟೆಂಪ್ಟ್ ಆಫ್ the court. ಇದು ನಾವು ನೀವು ಹೇಳ್ತಿರೋದಲ್ಲ. ಯೂಟ್ಯೂಬರ್ ಸಮೀರ್, ಅಜಯ್ ಅಂಚನ್, ಶ್ರೀನಾಥ್ ಶೆಟ್ಟಿ ಮತ್ತು ಗಿರೀಶ್ ಮಟ್ಟಣ್ಣನವರಿಗೆ ಕೋರ್ಟ್ ಆದೇಶ ಮಾಡಿದೆ. ಏನಂತ ಆದೇಶ ಮಾಡಿದೆ? ನೀವು ಮಾನಹಾನಿ ವಿಡಿಯೋ ಮಾಡಿದ್ದೀರಿ, ಯಾವುದೂ ಸಾಬೀತಾಗಿಲ್ಲ, ಯಾರೋ ಹೇಳಿದ್ದನ್ನ ಕೇಳಿಕೊಂಡು ಕತೆಗಳನ್ನ ಸೃಷ್ಟಿಸಿ ನೀವು ಪುಂಗಿ ಊದಿದ್ದೀರಿ, ಹಾಗಾಗಿ ಆ ವಿಡಿಯೋಗಳನ್ನ ಈ ಕೂಡಲೇ ಡಿಲೀಟ್ ಮಾಡಿ ಅಂತ. ಯಾವುದೇ ಶಿಕ್ಷೆ ಅಲ್ಲ, ಯಾರೋ ಇವ್ರಿಗೆ ಶಿಕ್ಷೆ ಕೊಡ್ತಾ ಇಲ್ಲ.
ಹೌದು. ಹ್ಮ್ ಅವ್ರು ಏನ್ ಮಾಡಿದಾರೆ ಅವ್ರು ಡಿಲೀಟ್ ಮಾಡಿದ್ದಾರೆ.
ಏನ್ ಮಾಡಿದರೆ ಅದು ಯಾರಿಂದನೋ ಕೇಳಿ ಮಾಡಿದಿರಿ ನೀವು, ಓಕೆ ಆಯ್ತು, ಈಗ ಮುಂದೆ ಅದು ಮುಂದುವರಿಯೋದು ಬೇಡ, ಈ ಕೂಡಲೇ ಅದನ್ನ ಡಿಲೀಟ್ ಮಾಡಿ ಅಂತ ಹೇಳಿ ಕೋರ್ಟ್ ಆದೇಶ ಹೊರಡಿಸಿದೆ.
ಹೌದು
ಶಾಶ್ವತ ನಿರ್ಬಂಧಕ್ಕೆ ಕೋರಿ ಆ ವೀರೇಂದ್ರ ಹೆಗ್ಗಡೆ ಸಹೋದರ ದಾವೆಯನ್ನ ಹೂಡಿದ್ರು. ಸಿ, ನಾನು ಒಂದು ಹೇಳ್ತೀನಿ, ಇಲ್ಲಿ ಏನಾಗಿದೆ ನೋಡಿ, ಕೋರ್ಟ್ ನೀವು ಸಾವಿರ ಬಾಯ್ಕಟ್ ಹೇಳ್ಬೋದು, ಯಾವನೇ ಬಂದಿಲ್ಲ ಬಾಯ್ಕಟ್ ಚಾನಲ್ ಅಂತ ಹೇಳ್ಬೋದು.
ಹೌದು. ಹ್ಮ್ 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 ಹ್ಮ್
ನಾವು ಕೋರ್ಟ್ ಏನ್ ಹೇಳಿದೆ ಅದನ್ನ ನಾವು ಹೇಳ್ತಾ ಇದೀವಿ ಸ್ವಾಮಿ. ಆದ್ರೆ ಈಗ ಕೇಳಿ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿ. ಇದು ಕೋರ್ಟ್ ಆದೇಶವನ್ನು ನಾವು ಸ್ವೀಕಾರ ಮಾಡಬೇಕು.
ಹೌದು.
ಕೋರ್ಟ್ ಆದೇಶದ ವಿರುದ್ಧ ನಾವು ಯಾವತ್ತೂ ಮಾತನಾಡ್ಲಿಕ್ಕೆ ಹೋಗಬಾರದು. ನಾನು ಹೇಳ್ತಾ ಇರೋದು ಸೌಜನ್ಯ ಪರವಾಗಿ ಇವರೆಲ್ಲರೂ ಕೂಡ ಧ್ವನಿ ಎತ್ತಿದ್ದು ನಿಜವಾಗ್ಲೂ ಖುಷಿ ವಿಚಾರ. ಆದ್ರೆ ಕಟ್ಟಿದಂತ ಕಟ್ಟುಕತೆಗಳಿದೆಯಲ್ಲ, ಅದನ್ನ ಏನೋ ಹೈಪ್ ಮಾಡಕ್ ಹೋಗಿ ಇವ್ರು ಮಾಡಿದಂತ ಒಂದಷ್ಟು ಕತೆಗಳು, ಗನಂದಾರಿ ಕೆಲಸಗಳು, ಇದು ತಪ್ಪು ಅಂತ ನಾನು ಹೇಳಬಲ್ಲೆ.
ಹೌದು, ಷಡ್ಯಂತ್ರ.
ಒಂದು.
ಹ್ಮ್
ಇನ್ನೊಂದು, ಆ ವೀರೇಂದ್ರ ಹೆಗ್ಗಡೆ ಸಹೋದರ ಇದಾರಲ್ಲ, ಅವರು ಶಾಶ್ವತ ನಿರ್ಬಂಧಕ್ಕೆ ಕೋರಿ ದಾವೆ ಹೂಡಿದ್ರು. ಸ್ವಾಮಿ, ಶಾಶ್ವತ ನಿರ್ಬಂಧ ಯಾಕೆ ಸ್ವಾಮಿ? ನಿಮಗೇನಾದ್ರೂ ಭಯನಾ?
ಭಯ ಯಾಕೆ ನಿಮಗೆ? ನಿಮಗೆ ಸುಪ್ರೀಂ ಕೋರ್ಟೇ ನಿಮಗೆ ಛೀಮಾರಿ ಯಾಕೆ ಕಳಿಸಿದೆ? ಮಾಧ್ಯಮ ಹಕ್ಕನ್ನ ಕಿತ್ಕೊಂಬೇಡಿ, ಮಾಧ್ಯಮ ಸ್ವಾತಂತ್ರ್ಯನ ಕಿತ್ಕೊಂಬೇಡಿ, ನೀವ್ಯಾಕೆ ಬಂದು ಹೆದರ್ಕೊಂಡು ಬಂದಿದ್ದೀರಾ ನೀವಿಲ್ಲಿ ಎಲ್ಲವನ್ನು ಸ್ಟೇ ಆರ್ಡರ್ ತರೋದಕ್ಕೆ ಅಂತ? ನಾನು ಇವರು ತಗೊಂಬರ್ತಿರೋ ಸ್ಟೇ ಆರ್ಡರ್ ವಿರುದ್ಧನೂ ಕೂಡ ನಾನು ಧ್ವನಿ ಎತ್ತುತ್ತೀನಿ. ಸ್ಟೇ ಆರ್ಡರ್ ತರೋದಕ್ಕೆ ನೀವು ಹೆಂಗೆ, ನಿಮ್ಗೇನ್ ಭಯನಾ? ಆ ಪಿಕ ಪಿಕ ಅಂತ ಇದೆಯಾ, ಪುಕು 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 ಅಂತ ಇದೆಯಾ?
ತಪ್ಪು ಮಾಡಿದಾರ, ಎಸ್, ತಪ್ಪು ಮಾಡಿದ್ದಾರೆ ಅನ್ನುವಂಥ.
ಸ್ಟೇ ಆರ್ಡರ್ ಶಾಶ್ವತ ನಿರ್ಬಂಧ ಯಾಕೆ? ಶಾಶ್ವತ ನಿರ್ಬಂಧ ಯಾಕೆ? ಯಾಕೆ ನಿಮ್ ಬಗ್ಗೆ ಮಾತಾಡಂಗೆ ಇಲ್ವಾ? ನೀವು ಮನುಷ್ಯರಲ್ವಾ? ನೀವೇನ್ ದೇವಲೋಕದಿಂದ ಇಳಿದು ಬಂದಿದ್ದೀರಾ? ಯಾಕೆ ಮಾತಾಡಂಗಿಲ್ಲ? ಹಂಗನ್ ಮಾತ್ರಕ್ಕೀಗ ನಾವು ಸಮೀರು ಅಥವಾ ಅಜಯ್ ಅಂಚನ್, ಸಮೀರ್ ಆದ್ರೂ ಬಿಡಿ ಒಂದ್ ಪಕ್ಷ, ಆತ ಹೇಳಿರೋದ್ರಲ್ಲಿ ಒಂದಷ್ಟು ಸತ್ಯಗಳಿವೆ, ನಾನಿಲ್ಲ ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹೌದು ಹೌದು ಹೌದು
ಈ ಅಜಯ್ ಅಂಚನ್ ಹೇಳಿರೋದೆಲ್ಲ ಒಂದಷ್ಟು ಸುಳ್ಳುಗಳೇ.
ಹೌದು
ಈ ಅಜಯ್ ಅಂಚನ್ ಮುಂದೆ ಸೌಜನ್ಯ ವಿಚಾರವಾಗಿ ಮಾತಾಡಿರೋದ್ರೆಲ್ಲ ಸತ್ಯಾಂಶಗಳಿರ್ಬೋದು, ಆದ್ರೆ ಶವಹೂತ ಪ್ರಕರಣದಲ್ಲಿ ಮಾತಾಡಿರೋದೆಲ್ಲ ಬರೀ ಸುಳ್ಳೆ. ನಾನು ಇದ್ರ ವಿರುದ್ಧನೂ ಮಾತಾಡ್ತೀನಿ. ಹಂಗೆ ಆ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ ಯಾರವರು, ಹರ್ಷೇಂದ್ರ ಹೆಗಡೆ ಅವರು ಆಲ್ರೆಡಿ ಸುಪ್ರೀಂ ಕೋರ್ಟ್ ಅಲ್ಲಿ ಚೀಮಾರಿ ಹಾಕ್ಸ್ಕೊಂಡ್ ಬಂದವ್ರೆ. ಇಲ್ಲಿ ಶಾಶ್ವತ ನಿರ್ಬಂಧ ಅಂತಂದ್ರೆ ಏನರ್ಥ? ಯಾಕೆ ನೀವು ಮನುಷ್ಯರಲ್ವಾ? ಯಾಕೆ ಮನುಷ್ಯರು ಹಂಗಾರೆ ಎಲ್ಲರೂ ಹ್ಯೂಮನ್ ಹ್ಯೂಮನ್ ಅಂತಂದ್ಮೇಲೆ ಹ್ಯೂಮನ್ ಎರರ್ ಆಗೇ ಆಗುತ್ತೆ. ನೀವು ಶಾಶ್ವತ ನಿರ್ಬಂಧ ಹೇರ್ಬಿಟ್ಟು ನೀವು ಆಡಿದೆ ಆಟ ಮಾಡಿದೆ ಆಟ ಅಂತಂದ್ರೆ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು? ಅಲ್ಲ, ಮಾಡಿದ್ರೆ ಹೇಳ್ತಾ ಇರೋದು.
ಹೌದು.
ನಿಮ್ಮ ಮೇಲಿರೋ ಆರೋಪ ಕ್ಲಿಯರ್ ಆಗೋದು ರೀ. ನನ್ನ ಮೇಲೆ ಏನಾದ್ರೂ ಆ ತರದೊಂದು ಆರೋಪ ಬಂದ್ರೆ ಎದೆ ಕೊಟ್ಟು ನಿಂತ್ಕೊಂಡ್ಬಿಡ್ತಿದೆ ಹೆಂಗೆ, ಬನ್ನಿ ಬನ್ನಿ ಅಂತ.
ಎಸ್, ತಪ್ಪು ಮಾಡಿಲ್ಲ ಅಂತಂದ್ರೆ ಯಾಕೆ ಹೆದರ್ಕೊಳ್ಬೇಕು ಅಲ್ವಾ?
ಉದಾಹರಣೆಗೆ ಪ್ರಜ್ವಲ್ ರೇವಣ್ಣಂದು ಕೇಸ್ ತಗೊಳ್ಳೋಣ ನಾವು ಇಲ್ಲಿ ಎಕ್ಸಾಂಪಲ್ಗೆ, ಕಂಪ್ಯಾರಿಸನ್ ಅಲ್ಲ, ಜಸ್ಟ್ ಎಕ್ಸಾಂಪಲ್ ಅಷ್ಟೇ.
ಹಾ, ಹೌದು. ಹ್ಮ್ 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 ಹ್ಮ್
ಹೆಂಗೆ ಪ್ರಜ್ವಲ್ ರೇವಣ್ಣನ ಕೇಸು, ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದಕ್ಕೆ ಓಡೋಗಿದ್ದು ಎಲ್ಲಿಗೆ?
ಹೌದು ಹೌದು. ಔಟ್ ಆಫ್ ಫಾರಿನ್ಗೆ
ಫಾರಿನ್ಗೆ. ಆಯ್ತಾ? ತಪ್ಪು ಮಾಡಿದಕ್ಕೆ ಓಡೋಗಿದ್ದು ಫಾರಿನ್ಗೆ. ಒಂದು ವೇಳೆ ಆತ ಆ ಥರ ಏನೂ ಮಾಡಿಲ್ಲ, ಅವೆಲ್ಲವೂ ಕೂಡ ಷಡ್ಯಂತ್ರ ಆಗ್ಬಿಟ್ಟಿದ್ರೆ ಎದೆಗೆ ಎದೆ ಕೊಟ್ಟು ಬೀದಿಲ್ ನಾನಾಗಿದ್ರೆ ಬೀದಿಲ್ ಕುತ್ಕೊಂಡ್ಬಿಡ್ತಿದ್ದೆ.
ಇಲ್ಲೇ ಇರಬೇಕಾಗಿತ್ತು.
ಅದ್ ಹೆಂಗ್ ಪ್ರೂವ್ ಮಾಡ್ತೀರಾ ಮಾಡ್ಕೊಳ್ರಿ, ತಗೊಳ್ಳಿ ನಮ್ದೆಲ್ಲ ಏನು ಇದನ್ನ ತಗೊಂಬಿಡಿ ನೀವು, ವೈಕ್ ವೈದ್ಯಕೀಯ ಚಿಕಿತ್ಸೆ ಮಾಡ್ಕೊಳ್ಳಿ, ನೀವು ಮೆಡಿಕಲ್ ತಗೊಳ್ಳಿ, ಏನ್ ಬೇಕು ಚೆಕ್ ಮಾಡ್ಕೊಳ್ಳಿ, ರಕ್ತ ಚೆಕ್ ಮಾಡ್ಕೊತೀರಾ ಚೆಕ್ ಮಾಡ್ಕೊಳ್ಳಿ, ಕೂದಲು ಚೆಕ್ ಮಾಡ್ಕೊತೀರಾ ಚೆಕ್ ಮಾಡ್ಕೊಳ್ಳಿ, ಏನ್ ಇಡೀ ಬಾಡಿ ಪಾರ್ಟ್ಸ್ ಎಲ್ಲ ನೋಡ್ತೀರಾ ಸ್ಕ್ಯಾನ್ ಮಾಡ್ಕೊಳ್ಳಿ, ತಗೊಂಡೋಗಿ ಕಂಪೇರ್ ಮಾಡ್ಕೊಳ್ಳಿ, ನಮ್ಗೇನು ನಾನು ತಪ್ಪು ಮಾಡಿಲ್ಲ ಅಂದ್ರೆ ಹೇಳಿದ್ ನಾನು.
ಹ್ಮ್ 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 ಹೌದು
ಹಂಗೆ ನೀವು ಶಾಶ್ವತ ನಿರ್ಬಂಧವನ್ನ ಕೋರಿ ಆ ನೀವು ಏನು ಮುಗಿಸ್ಬಿಡ್ತೀನಿ, ಚಾಪ್ಟರ್ ಮಾತಾಡಂಗೆ ಇಲ್ಲ, ಯಾರು ಮಾತಾಡಂಗೆ ಇಲ್ಲ ಅಂತಂದ್ರೆ ಬಂದ್ ಬಂದ್ಬಿಡಿ, ಬಾಯಿಗೆ ದಬಳ ತಗೊಂಡ್ ಹೊಲಿಗೆ ಹಾಕೊಂಡ್ ಕುತ್ಕೊಂಡ್ಬಿಡ್ತೀವಿ. ಅದಕ್ಕೆ ಆ ಹೊಲಿಗೆ ತಗೊಂಡ್ ದಬಳ ತಗೊಂಡು ಹೊಲಿಗೆ ಹಾಕೊಂಡ್ ಕುತ್ಕೊಂಡ್ಬಿಡ್ತೀವಿ, ಸೂಜಿ ತಗೊಂಡು ಮಾತಾಡೋದೇ ಇಲ್ಲ. ಕೋರ್ಟ್ ಅದಕ್ಕೆ ಅವಕಾಶ ಮಾಡಿಕೊಡಲ್ಲ.
ಹೌದು.
ವಿಡಿಯೋ ಡಿಲೀಟ್ ಮಾಡಿ ಅಂತ ಹೇಳಿರೋದನ್ನ ನಾವು ಕೋರ್ಟ್ ಆದೇಶ, ಅದು ನಾವು ಅದನ್ನ ಸ್ವೀಕಾರ ಮಾಡಲೇಬೇಕು. ಅದ್ರ ವಿರುದ್ಧ ನಾವು ಯಾರು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಮಾತಾಡೋಕೆ ಹೋಗ್ಬೇಡಿ, ತಪ್ಪಾಗ್ಬಿಡ್ತದೆ.
ಹ್ಮ್ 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 ಎಕ್ಸಾಕ್ಟ್ಲಿ. ಹೌದು
ಆದ್ರೆ ಶಾಶ್ವತ ನಿರ್ಬಂಧ ನಾನು ಇದನ್ನ ಒಪ್ಪಲ್ಲ ಸ್ವಾಮಿ. ಅದು ಯಾವುದೇ ಕೇಸ್ ಆಗಿರ್ಲಿ, ಯಾವುದೇ ಜಾಗ ಇರ್ಲಿ, ಜನ ಯಾವುದೇ ಇರ್ಲಿ, ಯಾವುದೇ ಪ್ರಭಾವಿನೇ ಆಗಿರ್ಲಿ, ಶಾಶ್ವತ ನಿರ್ಬಂಧ ಯಾಕೆ? ಯಾಕೆ ಶಾಶ್ವತ ನಿರ್ಬಂಧ? ಭಯನೋ? ಭಯ ಆಗ್ತಾ ಇದೆಯಾ? ಹಾ, ಇಲ್ಲ ರೀ, ಇವ್ರು ತಪ್ಪು ಮಾಡಿದ್ರೆ ಇವ್ರನ್ನ ಫೇಸ್.
ಹೌದು.
ಈಗ ಸಿ, ಈಗ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರಗಳಾಗ್ತಾ ಇದೆ.
ಹ್ಮ್ ತಪ್ಪು ಮಾಡಿದಾರಂದ್ರೆ ಯಾಕೆ ಹೆದರ್ಕೊಳ್ಬೇಕು? ಹ್ಮ್ ಹ್ಮ್
Why you tension? Yeah, why?
ಫೇಸ್ ಯಾ ಫೇಸ್ ಫೇಸ್ ಮಾಡಿ. ಶಾಶ್ವತ ನಿರ್ಬಂಧ ಯಾಕೆ ಮಾತಾಡ್ಲೇಬಾರ್ದು ಅಂದ್ರೆ? ಈಗ ಒಂದು ಉದಾಹರಣೆ, ಬೇರೆ ಅವ್ರದ್ದೆಲ್ಲ ಮಾತಾಡಿದ್ರೆ ತಪ್ಪಾಗ್ಬಿಡ್ತದೆ, ಅವ್ರು ಸ್ಟೇ ಆರ್ಡರ್ ತಗೊಬಂದ್ಬಿಟ್ಟು ಅವ್ರು, ನಾವು ಅವ್ರದ್ದೆಲ್ಲ ಮಾತಾಡೋಕ್ಕೆ ಹೋಗ್ಬಾರ್ದು, ಉದಾಹರಣೆಗಳ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ಬೇಕು.
ಹ್ಮ್ ಹ್ಮ್ ಹೌದು ಹೌದು ಹೌದು. ಎಸ್, ಎಕ್ಸಾಕ್ಟ್ಲಿ. ಹ್ಮ್ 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 ಹ್ಮ್
ಈಗ ನಾನು ಒಬ್ಬ ಪ್ರಭಾವಿ ವ್ಯಕ್ತಿ ಅಂತ ಇಟ್ಕೊಳ್ಳಿ ದೀಪ ಅವರೇ, ನೀವು ಮೀಡಿಯಾ ಅಂತ ಇಟ್ಕೊಳ್ಳಿ.
ಹ್ಮ್ ಹೌದು. ಹ್ಮ್ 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 ಹ್ಮ್
ನಾನೇನ್ ಮಾಡ್ಬಿಡ್ತೀನಿ, ನನ್ನ ಬಗ್ಗೆ ನೀವೇನೂ ಮಾತಾಡಂಗಿಲ್ಲ, ದೀಪ ಅವ್ರು ಏನೂ ಮಾತಾಡಂಗಿಲ್ಲ ಅಂತ ಹೇಳ್ಬಿಟ್ಟು ಸ್ಟೇ ಆರ್ಡರ್ ತಗೊಬರ್ದು.
ಹ್ಮ್ ಸ್ಟೇ ತಗೊಂಡ್ ಬಂದ್ಬಿಡ್ತೀನಿ.
ಅದು ಶಾಶ್ವತ ನಿರ್ಬಂಧ, ನೀವು ಮಾತಾಡಂಗೇ ಇಲ್ಲ.
ಹೌದು.
ನಾನು ಹೋಗ್ಬಿಟ್ಟು ಅಲ್ಲಿ ಯಾರ್ದಾರು ತಲೆ ಹೊಡೆದು ತಲೆ ಹಿಡಿದು ಏನ್ ಮಾಡಿದ್ರು ನೀವು ಮಾತಾಡಂಗಿಲ್ಲ, ನಾನು ಏನೇ ಮಾಡಿದ್ರು ನೀವು ಮಾತಾಡಂಗಿಲ್ಲ. ನ್ಯಾಯನ ಇದು?
ಹ್ಮ್ ಹ್ಮ್
ಕೋರ್ಟ್ ಏನಾರು ಇದಕ್ಕೆ ಅನುಮತಿ ಕೊಟ್ರೆ ದಯವಿಟ್ಟು ನಾವು ಕೇಳ್ಕೊಳ್ಳೋದು, ನನ್ನ ಪ್ರಕಾರ ಅನುಮತಿ ಕೊಡಲ್ಲ, ಯಾವುದೇ ಕಾರಣಕ್ಕೂ ಕೊಡಲ್ಲ.
ಕೊಡಲ್ಲ, ಎಕ್ಸಾಕ್ಟ್ಲಿ. ಹೌದು ಹೌದು.
ಆಗ್ಲೇ ಸುಪ್ರೀಂ ಕೋರ್ಟ್ ಚೀಮಾರಿಯಾಗಿ ಕಳಿಸ್ಬಿಟ್ಟಿದೆ.
ಹ್ಮ್ ಹ್ಮ್.
ಇದ್ಯಾಕೆ ತಪ್ಪಲ್ವಾ? ಓಕೆ, ಇದರ ಬೆನ್ನಲ್ಲೇ ಒಂದಷ್ಟು ಬೆಳವಣಿಗೆ.